ಪೂರ್ವ ಕರ್ನಾಟಕ ಸರ್ಕಾರದ ಪೂರ್ವ ಮಹಿಳಾ ಮಂತ್ರಿಗಳಾದ ಶ್ರೀ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಒಂದು ಅಸೂಯೆ ತರದಲ್ಲಿ ಸಂಜಯ್ ಪಾಟೀಲ್ ಅವರು, ಮಾಜಿ ಶಾಸಕರಾದ ಸಂಜಯ್ ಪಾಟೀಲ್ ಅವರು ಒಂದು ಮಹಿಳಾ ಅವ- ಅವಹೇಳನಕಾರಿ ಮಾತನಾಡಿ ಮಹಿಳೆಯರಿಗೆ ಅವಮಾನ ಮಾಡಿದಂತ ಸಂಜಯ್ ಪಾಟೀಲ್ ಅವರಿಗೆ ಈ ಮೂಲಕ ಒಂದು ಕಿವಿಮಾತು ಹೇಳ್ತಂದ್ರೆ, ಅಲ್ಲ, ಈ ಸಂಜಯ್ ಪಾಟೀಲ್ ಕೇಳೋದಂತಂದ್ರ ಒಂದ ವೇದಿಕೆ ಮೇಲೆ ಬಂದ್ ಕೇಳತ್ ಹೇಳ. ಯಾಕಂದ್ರ ಅವಾಗ ನಿಗುದಿಲ್ಲ, ಗಂಡಸು ಇಲ್ಲ ಅವ. ಯಾಕಂದ್ರ ಹೆಂಗಸೂರಿ ಮೇಲೆ ಏನ್ ಗುದ್ದಾಡ್ತಾನೋ, ಗಂಡಸೂರಿ ಮೇಲೆ ಬರ್ಬೇಕ. ಗಂಡ್ಸಿದ್ರೆ ಗಂಡ್ಸಿದ್ರೆ ಗಂಡಸೂರಿ ಮೇಲೆ ಬರ್ಬೇಕ. ಬ್ಯಾರೆದವ್ರ ಮಾತ್ ಕೇಳಿ ಎಲ್ಲಾರು ಹಿಂದಿತ್ತ ಅಲ್ಲಿ ಜೈ ಅಂದ್ಕೊಳ್ಳಿ, ಮುಂದೆ ಜೈ ಹೇಳೋದ, ಮುಂದೆ ಜೈ ಹೇಳೋದು ತಾಕತ್ ಅವಂಗಿಲ್ಲ. ತಾಕತ್ ಬೇಕಾದ ಏನಾರ ಎಲ್ಲಾರು ಕೂತ್ಕೊಳ್ಳಿ, ಎಲ್ಲಾರು ಎಲ್ಲಾರು ಹಿಂದೆ ಯಾವ್ರ ಸಪೋರ್ಟ್ ಮಾಡ್ಕೊಳ್ಳಿ, ಏಯ್ ಮಾತಾಡೋ ಅಂದ್ಕೊಂಡು ಮಾತಾಡೋದ. ಇವೆಲ್ಲ ಇವೆಲ್ಲ ಬಿಟ್ಟು ಬಿಡೋಕೆಲ್ಲ. ತನ್ನ ಊರ ತಾ ಸೂರ್ಬೇಕ. ಒಂದ್ ಊರ ಗೌಡ, ಮತ್ತೊಂದ್ ಊರ ತಳವಾರ. ನಾವ ಎಲ್ಲಾರು ತಿಳ್ತಾನವ. ಅಲ್ಲ, ಮಹಿಳಾ ಅವ್ರ ಮನೆ ಅವ್ರ ಅಕ್ಕಂಗಿರಲ್ಲ, ಅವ್ನ ಹೆಂಡ್ತಿಲ್ಲ, ತಾ ಮಾಡೋರು ಐಡಿ ನೋಡ್ಬೇಕ. ಅವ್ ಏನಂತ ಮೊದಲ ಒಬ್ಬ ಡ್ರೈವರ್, ಆ ಡ್ರೈವರ್ ಬಂದು ಇಲ್ಲಿ ಕಿಸದ ನಮ್ಮನೆ ಮಾತಾಡ್ತಾರ. ಹೆಣ್ಮಕ್ಳು ಮಾತಾಡೋದು ತಾಕತ್ತಲ್ಲ, ನೀರು ಅಲ್ಲ. ಮಾತಾಡೋದು ಗಂಡಸೂರಿ ಮೇಲೆ ಮಾತಾಡ್ಬೇಕು. ಗಂಡು ಗಂಡು ಬಾಳ ಇಲ್ಲಿ ಹೆಂಗಸೂರ್ ಮೇಲೆ ಮಾತಾಡೋಕ್ಕಿಂತ ಗಂಡಸೂರಿ ಮೇಲೆ ಮಾತಾಡ್ಬೇಕು. ಮಾತಾಡೋಕ್ ರೀತಿ ನೀತಿ ಬೇಕು. ಎಲ್ಲಾರು ಗೊತ್ತ ರೊಕ್ಕ ತರ್ಬೇಕ್ರ I love ಅಂತಾನ. ಮತ್ ಇವು ಕಳ್ಸತ್ತ, ಇವು I love ಇವು ರೊಕ್ಕ ಬರುತ್ತಾವಲ್ಲ, ಇವು ಕಳ್ಸತ್ತ, ಇವು ಕಳ್ಸತ್ತ, ಇವು ರೊಕ್ಕ ಬೇಕಾದ್ರೆ ಕಳ್ಸತ್ತ. ಎಲ್ಲ ಹೋಗ್ತಾರೋ ಕೊಡ್ತಾರ. ಇವು ಯಾರು ಕಳ್ಸ್ತಾರ ಕಳ್ಸತ್ತ ಹೇಳ್ಬೇಕಾರ ಅವಾಗ. ಮತ್ತಿಂತ ಅವಹೇಳನಕಾರಿ ಮಾತಾಡ್ತಾರೋ, ರಾತ್ರಿ ಒಂದ್ ಪೆಗ್ ಅಂತಾರೋ. ಮೊದಲ ಇವನು ಮೊಸರಿ ನೋಡ್ಕೋತೇಳ, ಆಮೇಲೆ ಮತ್ತೊಬ್ಬ ಹೇಳತ್ತೇಳ. ಇಂಥವೆಲ್ಲ ಅವಹೇಳನಕಾರಿ ಮಾತಾಡೋದ್ರಿಂದ ಒಬ್ಬ ಓರ್ವ ಮಹಿಳಾ, ಒಬ್ಬ ಏಕೈಕ ಮಹಿಳಾ ಒಬ್ಬ ಮಂತ್ರಿ ಅದಾಳ ಆಕೆ. ಅಂತ ಮಹಿಳಾ ನಿಷ್ಪಕ್ಷ ನಿಷ್ಪಕ್ಷಪಾತವಾಗಿ ಒಂದು ಮಹಿಳಾ ಸೇವಾ ಮಾಡ್ಕೋತ, ಒಂದು ನಾಗರಿಕ ಸೇವಾ ಮಾಡ್ಕೋತ ಒಂದು ಕಾರ್ಯನಿರ್ವಹಿಸ್ತಾ ಇರ್ತಾಳೋ ಅಂತ ಹೆಣ್ಮಕ್ಳು ಮಾತಾಡೋದು ತಪ್ಪ. ಸಂಜಯ್ ಪಾಟೀಲ್ ಈ ಮೂಲಕ ನಾ ಹೇಳ್ತರು, ಓಪನ್ ಆಗಿ ಬಂದು ಕ್ಷಮೆ ಕ್ಷಮೆ ಕೇಳ್ಬೇಕ. ಅವ ಕ್ಷಮೆ ಕೇಳದಲ್ಲಿ ಕರ್ನಾಟಕ ರಾಜ್ಯಾದ್ಯಂತ ಮಹಿಳೆಯರು ಸಿಡಿದೆದ್ದ ಏನ ಹೊರಗೆ ಬಂದ್ರಂತಂದ್ರ ಇವ್ನ ಪಾಡ ಇರುದಿಲ್ಲ, ಇವ್ನ ಪರಿಸ್ಥಿತಿ ಕೆಟ್ಟ ಹೋಕೈತಿ, ಇವ್ನ ಅರಿವಿ ಕೈ ಸರಿಕೆ ಬಿಡ್ತಾ ಅಂತ ಹೇಳೋದ್ರಾಗ ಯಾವುದೋ ಸಂದೇಹ ಇಲ್ಲ. ಈ ಮೂಲಕ ಸಂಜಯ್ ಪಾಟೀಲ್ ಎಚ್ಚರಿಕೆ ಕೊಡ್ತಂತೇಳಿ ಈ ಮೂಲಕ ತಿಳಿಸುತ್ತೇನೆ.